Three two one start.
Kumar sir, ಎಂತ ಕಾಲ ಬಂತು ನೋಡ್ರಿ.
Sir ಹೇಳಿ. ಏನ್ ಸರ್ ಇದು?
ಹದಿನೇಳು ವರ್ಷದ ಹುಡುಗ ಇಪ್ಪತ್ತೆಂಟು ವರ್ಷದ ಆಂಟಿ ಜೊತೆ ಓಡೋಗವ್ನಲ್ರಿ ಈ ಕಲಿಯುಗದಲ್ಲಿ.
ಹಾ. ಅಯ್ಯಯ್ಯೋ,
ಎಲ್ಲಿ ತೋರ್ಸ ತೋರ್ಸಲೆ.
ಏ ಎಂತ ಕಾಲ ಸರ್ ಇದು?
ಓಹೋ, ಇದು ಎಂತ ಕಾಲ ಬತ್ತ ಮರೆಯ ಇದು. ಹಾ, ಏಳು ವರ್ಷದ ಬಾಲೆ ಋತುಮತಿಯಾಗಬೇಕು, ಎಂಟನೇ ವರ್ಷಕ್ಕೆ ಅವಳು ಜೋಡಿ ಮಕ್ಳ ಹಡಿಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳವಾಡಬೇಕು.
ಅಣ್ಣ.
ಅಯ್ಯೋ, ಹುಟ್ಟುವಂತ ಮಕ್ಕಳು ನಾಳೆ ಕುಕ್ಕೆಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಈ ಕಲಿಯುಗದೊಳಗೆ. ಆ, ಲಿಂಗಯ್ಯ ದಯ ಮಾಡು.
ಏಯ್.